Friends, ಯಾಕೋ ಟುಡೇ ಇವತ್ತು ತುಂಬ ಬೋರ್ ಆಗ್ತಾಯಿತ್ತು. ಹಾಗೆ ಸೀದಾ ನನ್ನ ಗಾರ್ಡನ್ಗೆ ಬಂದೆ. ನನ್ನ ಗಾರ್ಡನ್ಗೆ ಬಂದರೆ ಏನೋ ಒಂದು ನನ್ನ ಮನಸ್ಸಿಗೆ ನೆಮ್ಮದಿ, ಖುಷಿ, ಸಂತೋಷ ಸಿಗುತ್ತೆ. ಇದು ಮೈನ್ ರೋಡು, ವೆಹಿಕಲ್ದು ಸೌಂಡ್ ಬಂದರೆ ಸಾರಿ ಫ್ರೆಂಡ್ಸ್, ಡಿಸ್ಟರ್ಬ್ ಆದರೆ ಆಯಿತಾ. ಹೂವು ಎಷ್ಟು ಚೆನ್ನಾಗಿ ಅರಳಿ <laughs> ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾ ಇದೆ ಫ್ರೆಂಡ್ಸ್. ಮನಸ್ಸಿಗೆ ತುಂಬ ಹಿತ ಆಗುತ್ತೆ. ನಾನು ಹೀಗೆ ಏನೋ ಸುಮ್ಮನೆ ಕೂತ್ಕೊಂಡಿದ್ದೆ, ತುಂಬ ಯಾಕೋ ಬೋರ್ ಆಗ್ತಾ ಇತ್ತು. ಬೋರ್ ಆಗುವಾಗ ಸೀದಾ ಗಾರ್ಡನಿಗೆ ಬಂದೆ. ಗಾರ್ಡನಲ್ಲಿ ಒಂದೊಂದು ಹೂಗಳನ್ನ ನೋಡುವಾಗಲೂ ಮನಸ್ಸಿಗೇನೋ ಖುಷಿ, ಸಂತೋಷ, ಆನಂದ. ಅದು ಯಾವ ಥರ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ ಬಿಡಿ. <laughs> ನನಗನ್ನಿಸ್ತಾ ಇದೆ, ಹೂ ನನಗೆ ಹೇಳ್ತಾ ಇದೆ, ನನಗೆ ಅಲ್ಲ ಎಲ್ಲರಿಗೂ ಹೇಳ್ತಾ ಇದೆ. ನೋಡಿ, ದೇವರು ನನಗೆ ಜಸ್ಟ್ ಒನ್ ಡೇ ಆಯಸ್ಸು ಕೊಟ್ಟಿದ್ದಾರೆ. ಆದರೆ ನಾನು ಎಷ್ಟು ಖುಷಿಯಾಗಿ ಸಂತೋಷದಿಂದ ಸಂಭ್ರಮಿಸ್ತಾ ಇದ್ದೀನಿ ಈ ದಿನನ. ಆದರೆ ಮನುಷ್ಯರಾದ ನೀವು, ಆ ಭಗವಂತ ನಿಮಗೆ ನೂರು ವರ್ಷ ಆಯಸ್ಸು ಕೊಟ್ಟಿದ್ದಾರೆ. ಏನು ಬಂತು ಭಾಗ್ಯ, ಒಂದಿನ ಆದರೂ ನೀವು ನಂತರ ನನ್ನಷ್ಟು ಖುಷಿಯಾಗಿರ್ತೀರಾ ಅಂತ. ನಿಜ ಅಲ್ಲ ಫ್ರೆಂಡ್ಸ್? <laughs> ಒಂದು ದಿನ ಬದುಕಿರೋ ಈ ಹೂವು ಎಷ್ಟು ಖುಷಿಯಿಂದ ಸಂಭ್ರಮ ಪಡುತ್ತಾ ಇದೆ. ಹಾಳಾದ ಮನುಷ್ಯ ಜನ್ಮ ನಮ್ಮದು. ಏನಿದ್ರೂ ಸಾಲಲ್ಲ, ಎಷ್ಟಿದ್ರೂ ಸಾಲಲ್ಲ, ಏನು ಮಾಡಿದ್ರೂ ಸಾಲಲ್ಲ. ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ, ಏನೋ ಒಂದು ಕೊರಗು, ಏನೋ ಒಂದು ಚಿಂತೆ ಅಲ್ವಾ? ನಾನು ಈ ಗಾರ್ಡನ್ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಅನಿಸ್ತಾ ಇದೆ ಇದೆಲ್ಲ ನೋಡುವಾಗ, ನಾನು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂಥೇಳ್ಬಿಟ್ಟು. ತುಂಬ ಬೋರಾಗುತ್ತೆ. ಬೋರ್ ಆಗುವಾಗ ಇಲ್ಲಿ ಕೂತ್ಕೋತೇನೆ, ಟೈಮ್ ಸ್ಪೆಂಡ್ ಮಾಡ್ತೇನೆ, ಈವ್ನಿಂಗೆಲ್ಲ ಟೀ ಕುಡಿತೇನೆ ಹಾಗೆ ಅಲ್ವಾ? ಓಕೆ ಫ್ರೆಂಡ್ಸ್, ನನ್ನ ಸ್ಕೂಟಿ, ನನ್ನ ಕಾರು. ನಿನ್ನೆ ಮಳೆ ಬಂತು, ತುಂಬ ಗಲೀಜಾಗಿದೆ. ನಿಮಗೆ ಖುಷಿ ಆಯಿತಾ ಅನ್ಸ್ಕೊತೀನಿ ಇದನ್ನು ನೋಡಿ. ಹೂವು ಚೆಲುವೆಲ್ಲ ನಂದೆಂದಿತು, ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು. ಹೂ ಚೆಲುವೆಲ್ಲ ನಂದೆಂದಿತು. ಮನಸ್ಸಿಗೆ ಎಲ್ಲಿ ಖುಷಿ ಸಿಗತ್ತೆ, ನೆಮ್ಮದಿ ಸಿಗತ್ತೆ, ಸಂತೋಷ ಸಿಗತ್ತೆ, ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿಯಾದ ವಿಚಾರ ಅಲ್ವಾ ಫ್ರೆಂಡ್ಸ್?
ನಮ್ಮ ಸಂತೋಷ ಎಲ್ಲ ಒಂದು ಕಡೆ ಇರುತ್ತೆ. ಹೌದು, ಈ ಹಚ್ಚ ಹಸಿರಿನ ಮಧ್ಯೆ ಕೂತ್ಕೊಂಡು ನಿಮ್ಮೆಲ್ಲರ ಜೊತೆ ಹರಟೆ ಹೊಡ್ಕೊಂಡು ಒಂದು ಕಪ್ ಟೀ ಕುಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ಎಷ್ಟೊಂದು ಖುಷಿ ಅನಿಸುತ್ತಲ್ವ. ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಇದೇ ಇವೆಲ್ಲ ನನ್ನ ಬೆಸ್ಟ್ ಫ್ರೆಂಡ್ಸ್, ನನ್ನ ಬೆಸ್ಟ್ ಸ್ವೀಟ್ ಮೆಮೊರೀಸ್ ನಮ್ಮ ಮನೆಯಲ್ಲಿ. Okay friends, come on, let's go. Hi friends, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ. ನೀವು ಅಂದ್ಕೊತಾ ಇದ್ದೀರಾ, ಏನಪ್ಪ ಇಷ್ಟೊಂದು ಚೇಂಜಸ್ಸು, ಮೇಡಮ್ ಎಲ್ಲಿ ನಿಂತ್ಕೊಂಡು ವೀಡಿಯೋಸ್ ಮಾಡ್ತಾ ಇದ್ದಾರೆ ಅಂತ. ಫ್ರೆಂಡ್ಸ್, ಇದು ನಮ್ಮ ಮನೆ. ನಾನು ಮುಂಚೆನೇ ತೋರಿಸಿದಾಗೆ ಗಾರ್ಡನ್ ಏರಿಯಾ ಎಲ್ಲ ತೋರಿಸಿದ್ದೇನೆ ನಿಮಗೆ. ಮತ್ತೆ ಮಾ ಅನ್ಕೋಬೇಡಿ, ಇದೇನು ಇಷ್ಟು ಟೈಮು ಮೇಡಮು ಸೌಜನ್ಯ ಪರ ಹೋರಾಟ ಮಾಡಿಕೊಂಡು ಹೀಗೆಲ್ಲ ಇದ್ದರು, ಸಡನ್ ಚೇಂಜಸ್ ಅಂತ. ಇಲ್ಲ ಫ್ರೆಂಡ್ಸ್, ನನಗೊಂದು ಯಾವುದೋ ಒಂದು ಈವೆಂಟ್ ಇತ್ತು, ಮತ್ತು ಒಂದು ರೀಲ್ಸ್ ಮಾಡೋದಿತ್ತು. ಸೌಜನ್ಯ ಪರ ಹೋರಾಟದ ನಡುವೆ ಒಂದು ಸಣ್ಣ ಚೇಂಜಸ್ ಅಷ್ಟೇ, ಮತ್ತೇನಿಲ್ಲ. ಹೋರಾಟಗಳು ಅದರ ಪಾಡಿಗದು ನಡೀತಾನೇ ಇರತ್ತೆ, ನಡೆಯತ್ತೆ. ನನ್ನ ಕೊನೆಯ ಉಸಿರಿರೋವರೆಗೂ ನಾನು ಈ ಹೋರಾಟದಲ್ಲಿ ಇದ್ದೇ ಇರ್ತೀನಿ. ನಿಮಗೆ ಆ ಡೌಟು ಖಂಡಿತ ಬೇಡ. ಹಾಗೆ ಒಬ್ಬಳೇ ಇರ್ತೀನಿ ಮನೆಯಲ್ಲಿ. ಮನೆಗೆ ಬಂದೆ, ಯಾಕೋ ತುಂಬ ಬೋರ್ ಇವತ್ತು, ಯಾಕೆ ಅಂತ ಗೊತ್ತಿಲ್ಲ ನನಗೆ. ತುಂಬ ಅಂದರೆ ತುಂಬ ಒಂಥರ ಬೋರಿಂಗು. ಒಂದು ರೌಂಡು ಗಾ ಇತ್ತೀಚೆಗೆ ನನ್ನ ಗಾರ್ಡನ್ ಎಲ್ಲ ಸ್ವಲ್ಪ ಮೇಂಟೈನ್ ಮಾಡೋದೆಲ್ಲ ನಿಲ್ಲಿಸ್ಬಿಟ್ಟಿದ್ದೇನೆ. ಟೈಮ್ ಸಾಕಾಗ್ತಾ ಇಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅದು ಇದು ಅಂದ್ಕೊಂಡೆಲ್ಲ ಇತ್ತು. ಹಾಗೆ ಮತ್ತು ನಾನು ಮುಂಚೆನೇ ಹೇಳಿದಾಗೆ ನಾನು ಒಬ್ಬಳೇ ಇರೋದ್ರಿಂದ ತುಂಬ ಒಂದೊಂದು ಸಲ ಏನೋ ಅಡುಗೆ ಮಾಡೋದು, ಊಟ ಮಾಡೋದು, ಅಲ್ಲಿ ಇಲ್ಲಿ ಓಡಾಡೋದು, ಕೆಲಸಗಳು ಮುಗಿಸೋದು, ಆಮೇಲೆ ರೀಲ್ಸ್ ಇಲ್ಲ ವೀಡಿಯೋಗಳು ಮಾಡೋದು ಇದೇ ಆಗಿತ್ತು ಇಷ್ಟು ಟೈಮು. ಇವಾಗ ಏನಪ್ಪ ಅಂತ ಅಂದರೆ, ಏನಂತ ಹೇಳಲಿ ನಾನು ನಿಮಗೆ, ನಾನು ಕೆಲವು ಫ್ರೆಂಡ್ಸ್ಗಳು ಅದೆಲ್ಲ ತುಂಬ ರೇರ್. ನನ್ನ ಫ್ರೆಂಡ್ ಇರೋದು ಬಂದು ಬ್ಯಾಂಗ್ಳೂರಲ್ಲಿ, ಅವರು ಬ್ಯಾಂಗ್ಳೂರಲ್ಲಿ ಇರ್ತಾರೆ, ಬರ್ತಾ ಇರ್ತಾರೆ ಮಂತಾಗೊಂದು ಟೈಮು. ಅದೇ ರೇಖಮ್ಮ ಅಂತ ಹೇಳಿ ನಾನೊಂದು ವೀಡಿಯೋ ಲಾಸ್ಟ್ ಟೈಮ್ ಬ್ಯಾಂಗ್ಳೂರ್ಗೆ ಹೋದಾಗ ಅವರು ನಾನು ಎಲ್ಲ ಒಟ್ಟಿಗೆ ಇದ್ದಿದ್ದು ಎಲ್ಲ ವೀಡಿಯೋ ಮಾಡಿದ್ದೆ, ಅದೆಲ್ಲ ನಿಮಗೆ ಗೊತ್ತಿದೆ.
ಮತ್ತು ನಾನು ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಕಮ್ಮಿ, ಯಾಕಂದರೆ ಎಲ್ಲ ಥರದ್ದು ಅನುಭವಿಸ್ಬಿಟ್ಟಿದ್ದೇನೆ ಫ್ರೆಂಡ್ಸ್ಗಳಿಂದ, ಬೇಜಾರು, ನೋವು, ಹಿಂಸೆಗಳು. ಮುಂಚೆ ಎಲ್ಲ ಚೆನ್ನಾಗೇ ಇರ್ತಾರೆ, ಆಮೇಲೆ ತೋರಿಸ್ತಾರೆ ಒಂದೊಂದೊಂದೊಂದು ಬುದ್ಧಿ. ಚೆನ್ನಾಗಿರೋದು ತ ಸಹಿಸಲ್ಲ, ಅವ್ರುಗಳು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಒಂಟಿಯಾಗಿರೋಕ್ಕೇ ಟ್ರೈ ಮಾಡ್ತೇನೆ. ಇತ್ತೀಚೆಗೆಲ್ಲ ನೀವೆಲ್ಲ ಇದ್ದೀರ ನನ್ನ ಜೊತೆ, ನಿಮ್ಮ ಜೊತೆ ಸೇರಿಕೊಂಡು ನನಗೇನಂತ ಏನು ಒಂಟಿ ಅಂತೆಲ್ಲ ಅನಿಸಲ್ಲ. ಹಾಗೆ ನಾವು ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅಂದರೆ, ಮೊನ್ನೆ ಯಾವುದೋ ಒಂದು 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 ಬುಕ್ಸಲ್ಲಿ ಒಂದು ಇದಿತ್ತು, ಒಂದು ಲೈನ್ ನನ್ನ ಮನಸ್ಸಿಗೆ ತುಂಬ ಇಷ್ಟ ಆಯಿತು. ಏನಂತ ಅಂತ ಹೇಳಿದ್ರೆ, ನಾವು ಖುಷಿಯಾಗಿರಬೇಕು ಅಂತ ಹೇಳಿದ್ರೆ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕು, ಮತ್ತು ಬೇರೆಯವರು ನಮ್ಮ ಬಗ್ಗೆ ಮಾತಾಡ್ತಾರಲ್ಲ ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳಿಬಿಟ್ಟು. ನಿಜ ಅಲ್ಲ? ಎಷ್ಟೊಂದು ಅರ್ಥಪೂರ್ಣವಾದ ಮಾತು. ನಾನು ಆದಷ್ಟು ಅದನ್ನೇ ಫಾಲೋ ಮಾಡೋಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೋ ಗೊತ್ತಿಲ್ಲ, ಇವತ್ತು ಈ ಪ್ರಕೃತಿ ಮಧ್ಯ ನಿಂತ್ಕೊಬಿಟ್ಟು ನಿಮ್ಮೆಲ್ಲರ ಜೊತೆ ಮಾತಾಡಬೇಕು ಅಂತ ನನಗನ್ನಿಸ್ತಾ ಇದೆ. ಯಾವಾಗಲೂ ನಾನು ಸಾಧಾರಣವಾಗಿ ಎಲ್ಲ ಕೆಲಸಗಳೆಲ್ಲ ಆದಮೇಲೆ ನಾನು ನನ್ನ ಲಿವಿಂಗ್ ಏರಿಯಾದಲ್ಲಿ ಕೂತ್ಕೊಂಡೆ ನಾನು ವೀಡಿಯೋ ಮಾಡೋದು ತುಂಬ ರೇರು. ಅದು ಬಿಟ್ಟರೆ ನಾನು ಹೊರಗಡೆ ಹೋದಾಗ ಹೊರಗಡೆ ವೀಡಿಯೋ ಮಾಡ್ಕೊಳ್ತೇನೆ. ಇತ್ತೀಚೆಗಷ್ಟು ಜಾಸ್ತಿ ನಾನು ನನ್ನ ಮನೆಯಲ್ಲೇ, ಮನೆ ಒಳಗೇ ನಾನು ವೀಡಿಯೋಗಳನ್ನ ಮಾಡ್ತಾಯಿದ್ದೆ. ತಂಪಾದ ಗಾಳಿ ಬೀಸ್ತಾ ಇದೆ ಅಲ್ಲ, ಚೆನ್ನಾಗಿದೆ ಒಂಥರ. ಫ್ರೆಂಡ್ಸ್, ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಇವತ್ತು ಒಂದು ಈವೆಂಟಿಗೆ ಹೋಗಿದ್ದೆ ಅಂತ ಹೇಳದ್ನಲ್ಲ, ಅಲ್ಲಿ ಕೆಲವೊಬ್ಬರು ನನ್ನ ಪರಿಚಯದವರು ಸಿಕ್ಕಿದ್ರು. ಕೆಲವೊಂದು ಮಾತುಗಳು ಚರ್ಚೆ ಆಯಿತು. ಏನು ಅಂತ ಹೇಳಿದ್ರೆ, ಅವ್ರು ಯಾರು ಏನು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ, ಸಾರಿ. ನಿಮಗೆ ಗೊತ್ತಿರತ್ತೆ, ಕೆಲವೊಂದು ವಿಷಯಗಳನ್ನ ಪಾಪ ಮುಚ್ಚಿಡಲೇಬೇಕು ನಾವು ಅಲ್ವಾ. ಏನಪ್ಪ ಅಂತ ಹೇಳಿದ್ರೆ, ಪಾಪ ಹೆಣ್ಮಗು ಮದುವೆ ಆಗಿಬಿಟ್ಟು ಯಾವುದೋ ಮ್ಯಾಟ್ರಿಮೋನಿಯಲ್ಲಿ ನೋಡಿಬಿಟ್ಟು ಮದುವೆ ಮಾಡಿದ್ದಾರೆ. ಮದುವೆ ಆಗಿ ಎಷ್ಟು ಟೈಮು, ಒಂದು ಫೈವ್ ಮಂತ್ ಆಗಿದೆ ಅಷ್ಟೆ. ಫೈವ್ ಮಂತು ಆಗಲೇ ಗ ಅಪ್ಪನ ಮನೆಗೆ ಬಂದಿದ್ದಾಳೆ. ಡಿವೋರ್ಸ್ ಅಪ್ಲೈ ಮಾಡಿ ಆಯಿತು, ಓಡಾಡ್ತಿದ್ದಾರೆ ಈಗ ಪೇರೆಂಟ್ಸು ಎಲ್ಲ ಇಬ್ಬರು, ಹುಡ್ಗನ ಮನೆ ಕಡೆಯವರು, ಹುಡುಗಿ ಮನೆ ಕಡೆಯವರು ಡಿವೋರ್ಸಿಗೆ. ಮುದ್ದಾದ ಹುಡುಗಿ, ಚೆನ್ನಾಗಿದ್ಲು, ಹುಡುಗ ಕೂಡ ಚೆನ್ನಾಗಿದ್ದಾನೆ. ತುಂಬ ಕಡೆ ಪಾಪ ಒಳ್ಳೆ ಕಡೆ ಎಲ್ಲ ಕೇಳಿದ್ರು. ನಮ್ಮ ಕಡೆ ಎಲ್ಲ ನಿಮಗೆ ಗೊತ್ತಿದೆ, ರೈತರು, ಕಾಫಿ ಪ್ಲಾಂಟರ್ಸು. ಇಲ್ಲ, ನಾವು ರೈತರಿಗೆ ಕೊಡಲ್ಲ, ಮತ್ತು ಯಾರೋ ಒಬ್ಬ ಹುಡುಗ ಪಾಪ ಸ್ಕೂಲ್ ಮಾಸ್ಟ್ರು, ಅವರು ಕೇಳಿದರು. ನಾವು ಕೂಡ ತೋರಿಸಿದ್ವಿ, ಒಂದು ಇಬ್ಬರು ಮೂರು ಜನನ ಹೇಳಿದ್ವಿ, ಫೋನ್ ಮಾಡಿ ತೋರಿಸಿದ್ವಿ ಅಲ್ಲ ಹೇಳಿದ್ವಿ. ಅವ್ರು ಒಪ್ಕೊಳ್ಳಿಲ್ಲ. ಸ್ಕೂಲ್ ಮಾಸ್ಟ್ರಿಗೆ ಆಗಲ್ಲ, ಕಾಫಿ ಪ್ಲಾಂಟ್ರಿಗೆ ಆಗಲ್ಲ, ಅದು ಇದು. ಸ್ಕೂಲ್ ಮಾಸ್ಟ್ರು ಅಂದರೆ ಅವ್ರು ಇನ್ನೂ ಗೌರ್ಮೆಂಟ್ ಆಗಿರಲಿಲ್ಲ, ಪಾಪ ಟೆಂಪ್ರವರಿಯಾಗಿ ವರ್ಕ್ ಮಾಡ್ತಾಯಿದ್ರು ಅವರು. ಒಳ್ಳೆ ಹುಡುಗ. ಹಠ ಮಾಡಿದ್ರು, ಯಾವುದೋ ಮ್ಯಾಟ್ರಿಮೋನಿ ಅಂತೆ, ಅಲ್ಲಿ ನೋಡಿಕೊಂಡ್ರು, ನೋಡ್ಕೊಬಿಟ್ಟು ಮದುವೆ ಮಾಡಿಕೊಂಡ್ರು. ಮದುವೆ ಮಾಡಿಕೊಂಡು ಸ್ಟಾರ್ಟಿಂಗೇ ಮಾತು ಸ್ಟಾರ್ಟಿಂಗ್ ಮಾತು ಏನು ಅಂದರೆ, ಹುಡುಗಿ ವರ್ಕ್ ಮಾಡ್ತಿದ್ಲು ಬ್ಯಾಂಗ್ಳೂರಲ್ಲಿ. ನಾನು ಜಾಬ್ ಬಿಡಲ್ಲ, ಜಾಬ್ ಮಾಡ್ತೇನೆ ನಾನು. ಅವರು ಓಕೆ ಅಂತ ಹೇಳಿದ್ರು. ಓಕೆ, ನಿನ್ನ ಕೆಲಸ ನೀನು ಮಾಡ್ಕೊ, ಮನೆಯಲ್ಲಿ ನಾವು ಹೆಲ್ಪ್ ಮಾಡ್ತೇವೆ, ಮಾಡ್ಕೊಬಿಟ್ಟು ನೀನು ವರ್ಕ್ ಮಾಡ್ಬೋದು ಅಂತ ಹೇಳಿದರು. ಒಂದು ಮದುವೆ ಆಗಿ ಒಂದು ಟ್ವೆಂಟಿ ಡೇಸ್ ಮನೇಲಿದ್ಲು. ಆಮೇಲೆ ಕಂಟಿನ್ಯೂ ಮಾಡಿದ್ಲು ವರ್ಕನ್ನು ಹುಡುಗಿ. ಏನಪ್ಪ ಅಂತ ಹೇಳಿದ್ರೆ ಫ್ರೆಂಡ್ಸ್, ಮಾಡಿದ್ಲು, ಹೋಗ್ತಾಯಿದ್ಲು ಬರ್ತಾಯಿದ್ಲು, ಹೋಗ್ತಾಯಿದ್ಲು ಬರ್ತಾಯಿದ್ಲು. ಹಸ್ಬೆಂಡಿಗೆ ನೈಟ್ ಡ್ಯೂಟಿ ಇರುವಾಗ ಇವಳಿಗೆ ಡೇ ಇರ್ತಾಯಿತ್ತು, ಇವಳಿಗೆ ಡೇ ನೈಟ್ ಇದ್ದರೆ ಅವನಿಗೆ ಡೇ ಇದಿರ್ತಿತ್ತು. ಹಾಗೆ ಇಬ್ಬರದ್ದು ಚೇಂಜಸ್ ಇರ್ತಾಯಿತ್ತು ಟೈಮಿಂಗ್ಸು. ಬರ್ತಾ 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 ಏನು ಅಂದರೆ ಇವ್ರುಗಳ ಮಧ್ಯ ಸೌಂಡು, <laughs> ಗಾಳಿದು, ರೋಡು, ವೆಹಿಕಲ್ದು. ಹಾಂ, ಏನಪ್ಪ ಅಂತ ಹೇಳಿದ್ರೆ ಅಲ್ಲಲ್ಲೇ ಶುರು ಆಯಿತು. ನೀನು ನನ್ನ ಕೇರ್ ಮಾಡ್ತಾ ಇಲ್ಲ, ನೀನು ನನ್ನ ಕೇರ್ ಮಾಡ್ತಾ ಇಲ್ಲ, ನೀನು ನನಗೆ ಟೈಮ್ ಕೊಡ್ತಾ ಇಲ್ಲ, ನೀನು ನನಗೆ ಟೈಮ್ ಕೊಡ್ತಾ ಇಲ್ಲ, ಇಬ್ಬರಲ್ಲೂ. ಬರ್ತಾ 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 ನೀನು ಹೀಗಿರೋದಾದರೆ, ಆಮೇಲೆ ಇವಳು ಹೇಳಿದ್ಲು ನಾನೇ ಕೊಡ್ತಾ. ಮತ್ತು ಊಟದ ವಿಷಯದಲ್ಲಿ ಕರೆಕ್ಟ್ ಟೈಮಿಗೆ ಊಟ ತಿನ್ನೋಕ್ಕಾಗ್ತಾ ಇಲ್ಲ, ಮಾಡ್ತಾ ಇಲ್ಲ. ಅತ್ತೆ ಮಾವ ಸ್ವಲ್ಪ ವಯಸ್ಸಾದವರಿದ್ದರು, ಅವರಿಗೆ ಮಾಡಿಕೊಡ್ಬೇಕು. ಇವಳೆಲ್ಲ ಮಾಡಿಟ್ಟು ಹೋಗುವಾಗ ಅದು ತಣ್ಣಗಾಗಿರುತ್ತೆ, ಇದಾಗಿರುತ್ತೆ. ಸೊಸೆನ ತಗೊಬಂದು ನಾವು ಹೇಗೆ ಮಾಡ್ಕೋಬೇಕು, ಮತ್ತೆ ನಾವು ಕೆಲಸ ಮಾಡ್ಕೊಳ್ಳೋದು ತಪ್ಪಲಿಲ್ಲ ಅನ್ನೋದು ಶುರುವಾಯಿತು. ಬರ್ತಾ ಬರ್ತಾ ಎಲ್ಲಿಗೆ ಬಂದು ಮುಟ್ಟಿತು ಅಂದರೆ ಡಿವೋರ್ಸ್ವರೆಗೆ ಬಂತು. ಇವಳು ಸೀದಾ ಬಟ್ಟೆ ಎಲ್ಲ ತುಂಬ್ಕೊಬಿಟ್ಟು ಮನೆಗೆ ಬಂದುಬಿಟ್ಟಿದ್ದಾಳೆ. ಮನೆಗೆ ಬಂದಾಗ ಇನ್ನೇನು ಮಾಡ್ತಾರೆ, ಹೆತ್ತ ತಪ್ಪಿಗೆ ಮನೇಲೆ ಸೇರಿಸ್ಕೊಂಡ್ರು. ಸರಿ ಬರಲೇ ಇಲ್ಲ, ನಾವೇನು ಕೊಟ್ಟಿದ್ವಿ ಕೊಡು, ಅದು ಕೊಡು, ಇದು ಕೊಡು, ಕಿತ್ತಾಡ್ಕೊಂಡು ಮಾಡ್ಕೊಂಡೆಲ್ಲ ತುಂಬ್ಕೊಂಡು. ನಾನು ಹೇಳೋದು ಇಷ್ಟೇ ಫ್ರೆಂಡ್ಸ್, ಬೇರೆ ಏನಿಲ್ಲ, ಅದನ್ನೇ ಎಳೆಯೋದು ಬೇಡ. ಮತ್ತೆ ಕಮೆಂಟ್ಗಳು ಶುರುವಾಗುತ್ತೆ, ಏನು ವಾಲಾಡ್ಕೊಂಡು ಗಂಟೆಗೊಂದು ಮಾತಾಡ್ತೀಯ. ಸರ್, ನನ್ನ ವಾಯ್ಸ್ ಇರೋದೇ ಹೀಗೆ, ನನ್ನ ಮಾತಾಡೋ ಸ್ಟೈಲ್ ಇರೋದೇ ಹೀಗೆ, ನಾನು ಹೇಗೆ ಚೇಂಜ್ ಮಾಡಿಕೊಳ್ಳಿ? ಹಾಂ, ನನ್ನ ವೀಡಿಯೋಗಾಗಿ ನನ್ನ ಆ್ಯಟಿಟ್ಯೂಡ್ ಆಗಲಿ, ನನ್ನ ಸ್ಟೈಲ್ ಆಗಲಿ, ನಾನು ಮಾತಾಡೋದನ್ನಾಗಲಿ ನಾನು ಚೇಂಜ್ ಮಾಡ್ಕೊಳ್ಳಿಕ್ಕಾಗತ್ತಾ ಹೇಳಿ? ನಾಗ ಆರ್ಟಿಫಿಷಿಯಲ್ ಅಂತ ಅನ್ಸಲ್ವಾ ನಿಮಗೆ? ನಾನು ಚೇಂಜ್ ಮಾಡ್ಕೊತೀನಿ, ನಿಮಗಾಗಿ ನಾನು ಚೇಂಜ್ ಮಾಡ್ಕೊತೀನಿ, ನನಗದ್ರಲ್ಲಿ ಏನೂ ಬದಲು ಇಲ್ಲ ಪ್ರಾಬ್ಲಮ್ಮು. ಆದರೆ ನಿಮಗದು ಆಗ ಆರ್ಟಿಫಿಷಿಯಲ್ ಅಂತ ಅನ್ಸಲ್ವಾ? ಹಾಗೆ ನಾನು ಇರೋದೇ ಹೀಗೆ, ನಾನು ಹೀಗಿರೋಕೆ ಇಷ್ಟಪಡ್ತೀನಿ, ನಾನು ಮಾತಾಡೋ ಸ್ಟೈಲ್ ಹೀಗೆ ಸರ್, ಆಯಿತಾ? ದಯವಿಟ್ಟು ಕಮೆಂಟ್ ಮಾಡಿ ಮಾಡಿಬಿಟ್ಟು ಮೇಡಮ್ ಅಲಾಡ್ಕೊಂಡು ಮಾತಾಡ್ತೀರಾ ಮೇಡಮ್, ಗಂಟೆಗೊಂದು ಮಾತಾಡ್ತೀರಾ ಮೇಡಮ್, ವಿಡಿಯೋಗೆ ಜಾಸ್ತಿ ಟೈಮು ಮುಂದೆ <laughs> ಹೋಗಲಿ ಅಂದ್ಕೊಂಡು ಮಾತಾಡ್ತೀರಾ ಅಂತ ಅನ್ಕೋಬೇಡಿ. ನನ್ನ ನಾನಿರೋದೇ ಹೀಗೆ, ನಾನಿರೋದೇ ಹೀಗೆ. ನಾನು ರಫಾಗಿ ಮಾತಾಡೋ ಕಡೆ ನಾನು ಮಾತಾಡ್ತೀನಿ, ನಿಮಗೆ ಗೊತ್ತಿದೆ ಅಲ್ವಾ ನಾನು ಹೇಗೆ ಮಾತಾಡ್ತೀನಿ ಅನ್ನೋದು. ಹಾಗೆ ಓಕೆ, ವಿಷಯಕ್ಕೆ ಬರೋಣ. ಹಾಗೆ ಏನಪ್ಪ ಅಂತ ಹೇಳಿದ್ರೆ, ಇಷ್ಟೆಲ್ಲ ಆಗಿ ಬಂದರು. ಈಗ ಅಲ್ಲಿ ಅದೇ ನಾನು ಇದಕ್ಕೆ ಹೋದಾಗ ಮಾತಾಡಿದ್ದು, ಈಗ ಡೈವರ್ಸ್ವರೆಗೆ ಬಂತು ಅಂತ ಮಾತಾಡ್ಸ್ಕೊಂಬರೋಣ ಮನೆಗೆ ಹೋಗಿ ಅಂತ ಹೇಳಿದ್ರು. ಏನಂತ ಮಾತಾಡ್ಸೋದು, ಏನಂತ, ಪಾಪ ಮೊದಲೇ ನೊಂದಿರ್ತಾರೆ. ನಾನು ಬರಲ್ಲ, ನೀವು ಬೇಕಿದ್ರೆ ಹೋಗಿ ಅಂತ ಹೇಳಿದೆ, ನಾನು ಬಂದುಬಿಟ್ಟೆ ಫ್ರೆಂಡ್ಸು. ಯಾಕೆ ಮೊದಲೇ ನೊಂದಿರ್ತಾರೆ ಆಯಿತಾ, ಹುಡುಗಿ ಮನೆಯವರು ಹುಡುಗಿ ಆಗಲಿ, ನಾವು ಅಲ್ಲೋಗಿ ನಾವು ಏನಂತ ಮಾತಾಡ್ಸೋದು, ಇನ್ನೂ ಅವರಿಗೆ ಮುಜುಗರ ಆಗತ್ತೆ, ಹಿಂಸೆ ಆಗತ್ತಲ್ವಾ. ಹಾಗಾಗಿ ನಾನು ಹೇಳೋದು, ನೀವೊಂದು ಮ್ಯಾಟ್ರಿಮೋನಿಯಲ್ಲೇ ನೋಡಿ ಹುಡುಗನ ನೋಡ್ಕೊಳ್ಳಿ, ಯಾರಿಗೆ ಗೊತ್ತು ಅಲ್ವಾ. ಹಿಂದಿನ ಕಾಲದಲ್ಲಿ ಅದೆಲ್ಲ ಇರಲಿಲ್ಲ, ಏನಿರಲಿಲ್ಲ, ಈಗಲ್ವಾ ಇವೆಲ್ಲ ಶುರುವಾಗಿದ್ದು. ಆಯಿತು, ನೀವು ನೋಡಿ, ಇಲ್ಲ ಯಾರೋ ಒಬ್ಬ ಆ ಹಾಗಂತ ಇನ್ನೊಂದು ಅವ್ರ ಅಪ್ಪ ಅಮ್ಮ ಈಗ ಹೇಳೋದೇನಂದರೆ, ಹುಡುಗಿದ ಅಪ್ಪ ಅಮ್ಮ ಅದನ್ನೆಲ್ಲ ಇದು ಮಾಡಿ ಮದುವೆ ಎಲ್ಲ ರೆಡಿ ಮಾಡಿ ಮಾಡಿಸಿದ್ರಲ್ಲ, ಅವ್ರಿಗೆ ಹೇಳೋದು ಅವನ ಮನೆ ಹಾಳಾಗ, ಅವನ ಮನೆಗೆ ಬೆಂಕಿ ಬೀಳ, ನನ್ನ ಮಗಳ ಜೀವನನ ಹಾಳು ಮಾಡಿದ್ರು. ಅವ್ರಿಗೆ ಹೇಳಿ ಏನು ಪ್ರಯೋಜನ ಅಲ್ವಾ? ನೀವು ಅವರು ಇಂಥ ಹುಡುಗ ಇದ್ದಾನೆ, ಹೀಗಿದ್ದಾನೆ, ಈ ಥರ ಇದ್ದಾರೆ ಅಂತ ತೋರಿಸಿರ್ತಾರೆ, ಮಾಡಿರ್ತಾರೆ, ನೀವೆಲ್ಲ ಮಾತಾಡ್ಕೊಂಡಿರ್ತೀರಾ, ಎಲ್ಲ ಇದು ಮಾಡಿ ನಿಮಗೆ ನೋಡೋಕೆ ಹುಡುಗ ಚೆನ್ನಾಗಿ ಕಂಡಿದ್ದಾನೆ, ಕೆಲಸದಲ್ಲಿದ್ದಾನೆ, ಅದು ಇದು ಇದು ಬಂತು. ನಾನೊಂದು ಜನಗಳಿಗೆ ಕೇಳೋದು ಸರ್ ಫ್ರೆಂಡ್ಸ್ ಏನಂದರೆ, ಯಾರಾದರೂ ಒಬ್ಬರು ಯಾರಾದರೂ ಒಬ್ಬರು ಹುಡುಗ ಏನು ಕೆಲಸದಲ್ಲಿದ್ದಾನೆ, ಹೇಗಿದ್ದಾನೆ, ಹೆಂಗಿದ್ದಾನೆ, ಏನು ಎಷ್ಟು ದುಡಿತಾನೆ ಮಂತಲ್ಲಿ ಅಂತ ಕೇಳ್ತೀರಾ ಹೊರತು, ಹುಡುಗ ಒಳ್ಳೆಯವನ, ಹುಡುಗಂಗೇನು ಅಭ್ಯಾಸಗಳಿಲ್ವಾ, ಹುಡುಗ ಹೊಂದ್ಕೊಂಡು ಹೋಗ್ತಾನ, ಅವೆಲ್ಲ ಫಸ್ಟ್ ತಿಳ್ಕೊಳ್ಳಿ. ನಿಮಗೆ ಅವನ ಅಂದ ಚಂದ, ಅವನದು ಬ್ಯಾಂಕ್ ಬ್ಯಾಲೆನ್ಸು, ಅವನದು ಇದು ಮಾತ್ರ ಸಾಕ? ನಾನು ಎಷ್ಟೋ ಜನಕ್ಕೆ ಕೇಳ್ತೀನಿ, ಯಾಕೆ ನೀವು ರೈತರಾದರೆ ಏನಂತ, ರೈತರು ಯಾರು ವಿದ್ಯೆ ಕಲ್ತವರು, ರೈತರು ರೈತರು ಯಾರು ವಿದ್ಯೆ ಕಲ್ತಿಲ್ವಾ, ಎಜುಕೇಟೆಡ್ಗಳಿಲ್ವಾ? ಹಾಂ, ಯಾಕೆ ಅವ್ರು ಚೆನ್ನಾಗಿ ನೋಡ್ಕೊಂಡಿಲ್ವಾ? ಎಷ್ಟು ಹೆಣ್ಮಕ್ಳನ್ನ ಅದು ಮದುವೆ ಮಾಡ್ಕೊಬಂದು ನಮ್ಮ ನಮ್ಮ ಮನೆಗಳಲ್ಲೇ ಇದ್ದಾರೆ ಹುಡುಗಿನ, ಅವರು ರೈತರೇ ಆಯಿತಾ. ಮದುವೆ ಮಾಡ್ಕೊಬಂದು ಜಾಬಿಗೆ ಕಳಿಸ್ತಾ ಇರೋ ರೈತನೂ ಇದ್ದಾನೆ, ಮತ್ತು ಓದಿಸ್ತಾ ಇರೋರು ಇದ್ದಾರೆ ಆಯಿತಾ. ಯಾಕೆ ನಿಮಗೆ ಯಾಕೊಂದು ಕೀಳರಿಮೆ ಕೀಳರಿಮೆ ಯಾಕಾಗಿ ಅಂತ ನನಗೆ ಗೊತ್ತಿಲ್ಲಪ್ಪ, ಇವತ್ತವರೆಗೂ ಅರ್ಥ ಆಗಿಲ್ಲ ನನಗೆ. ನಮಗಂತೂ ಆ ಥರ ಇಲ್ಲ. ನೀವು ಅದೊಂದು ಥಾಟನ್ನು ತಲೆಯಿಂದ ತೆಗೆದಾಕ್ಬಿಡಿ. ಹೀಗಿರಬೇಕು, ಹಾಗಿರಬೇಕು, ಆ ಥರ ಇರಬೇಕು, ಈ ಥರ ಇರಬೇಕು.
ಆಯಿತಾ? ಮತ್ತು ಮನೆ ಕ ಬೆಂಗಳೂರು ಇದ್ದಾನ, ಬೆಂಗಳೂರಲ್ಲಿ ಮನೆ ಮಾಡಿದಾನ, ಮನೆ ಕಟ್ಟಿದಾನ, ಸ್ವಂತ ಮನೆ ಇರ್ತಾನ ಇದೆಯಾ? ಅಲ್ಲ ಫ್ರೆಂಡ್ಸ್, ನೀವೇ ಯೋಚನೆ ಮಾಡಿ. ನಾವು ಮದುವೆ ಮಾಡಿಕೊಂಡು ಎಲ್ಲ ಇಷ್ಟಿಷ್ಟು ಏಜಾಗಿ ಇನ್ನೂ ಕೆಲವೊಂದು ಏನು ಮಾಡೋಕ್ಕಾಗದೆ ಪರದಾಡ್ತಾ ಇದ್ದೀವಿ, ಆಯಿತಾ? ಹುಡುಗ ಮ್ಯಾಕ್ಸಿಮಮ್ ಮದುವೆ ಆಗುವಾಗ ಅವನಿಗೆ ಎಷ್ಟು ಏಜ್ ಇರುತ್ತೆ ಹೇಳಿ? ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಮೂವತ್ತೇ ಅಂದ್ಕೊಳ್ಳಿ. ಅವನು ಎಜುಕೇಷನ್ ಕಂಪ್ಲೀಟ್ ಮಾಡಿ ಎಲ್ಲ ಮಾಡಿ ಜಾಬ್ ತಗೊಂಡು ಆಗಾಗ ಏನೋ ಸೆಟಲ್ ಆಗೋ ಹಂತದಲ್ಲಿರ್ತಾನೆ. ಆಗಲೇ ಅವನು ಮನೆ ಕಟ್ಟಿರ್ತಾನ, ಆಗಲೇ ಕಾರ್ ತಗೊಂಡಿರ್ತಾನ. ಹಾಂ, ಆಸ್ತಿ, ಮನೆ, ಮಠ, ಕಾರು ಮಾಡಬೇಕಾಗಿರೋರು ಮದುವೆ ಮಾಡುವಾಗ ತಂದೆ ತಾಯಿ ನನ್ನ ಪ್ರಕಾರ ಹುಡುಗ ಅಲ್ಲ, ಹುಡುಗ ಆಮೇಲೆ ಹುಡುಗ ಹುಡುಗಿ ಇಬ್ಬರು ದುಡ್ದು ಅದೆಲ್ಲ ಸಂಪಾದನೆ ಮಾಡ್ಕೊಳ್ಳಿ. ನೀವು ನೀವು ಮಾಡ್ಕೊಳ್ಳಿ, ಇಬ್ಬರು ಸೇರಬೇಕು, ಒಬ್ಬರಿಂದ ಆಗುತ್ತಾ? ನೀವು ಫಸ್ಟೇ ಅವನು ಅದು ಮಾಡಿದಾನ ಇದು ಮಾ ಹೇಗೆ ಸೆಟಲ್ ಆಗೋಕ್ಕೆ ಸಾಧ್ಯ? ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು ವರ್ಷಕ್ಕೆ ಹೇಗೆ ಸ ಸೆಟಲ್ ಆಗಿರ್ತಾನೆ ಹುಡುಗ? ಹೇಗಾಗಿರ್ತಾನೆ? ಇಬ್ಬರು ಸೇರಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮದುವೆ ಆಗಿರತ್ತೆ. ಇಲ್ಲ ಅವನ್ನೆಲ್ಲ ಸಂಪಾದನೆ ಮಾಡೋವರೆಗೂ ನಾವು ವೆಯ್ಟ್ ಮಾಡಬೇಕಂದ್ರೆ ಅವನಿಗಾಗಿರುತ್ತೆ ನಲ್ವತ್ತೈದು ವರ್ಷ, ನಲ್ವತ್ತು ವರ್ಷ ಕಂಪ್ಲೀಟ್ ಆಗಿರತ್ತೆ. ಆಗ ಏನು ಹೇಳ್ತೀರಾ ಹೇಳಿ? ಅಯ್ಯೋ ಹುಡುಗನಿಗೆ ಏಜ್ ಆಯಿತು ಅಲ್ವಾ? ನಾನು ಹೆಣ್ಣೆತ್ತವ್ರಿಗೆ ಹೇಳೋದು, ಇದು ನಿಮ್ಮಿಷ್ಟ, ನೀವು ತಗೊಳ್ಳೋದು ಬಿಡೋದು ಏನು. ನಾನು ಹೀಗೆ ಅಂದೆ ಅಂದ ತಕ್ಷಣ ನೀವು ಇದನ್ನು ತಗೋಬೇಕು ಅಂಥದ್ದೇನಿಲ್ಲ. ನಿಮಗೆ ಸರಿ ಅನ್ಸಿದ್ರೆ ತಗೋಬೋದು, ಇಲ್ಲ ಅಂದರೆ your wish. Okay, ನಾನು ಅದೇ ಕೇಳೋದು, ಹೇಗೆ ಅವನು ಒಂದು ಮೂ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಳಗೆ ಒಂದು ಮನೆ ಮಾಡಬೇಕು ಅಂದರೆ, ಒಂದು ಸಾಧಾರಣ ಮನೆ ಮಾಡಬೇಕು ಅಂದರೂ ಎಷ್ಟು ಅವನು ದುಡಿಬೇಕು? ಒಂದು ಕಾರ್ ತಗೋಬೇಕು, ಒಂದು ಸಾಧಾರಣ ಕಾರ್ ತಗೋಬೇಕು ಅಂದರೆ ಅವನ ಅರ್ನಿಂಗ್ ಎಷ್ಟಿರಬೇಕಲ್ವಾ? ನಾನು ಅನ್ನೋದು, ಒಂದು ಮದುವೆ ಒಂದು ಏಜಿಗೆ ಬಂದಾಗ ಒಂದು ಹುಡುಗ ಅವನದು ಏನು ಎತ್ತು ಅದಕ್ಕಿಂತ ಹುಡುಗ ಒಳ್ಳೆಯವನ, ಹುಡುಗನಿಗೆ ಹೆಂಡತಿ ಸಾಕೋ ಕೆಪಾಸಿಟಿ ಇದೆಯಾ, ಪ್ರಿಯ ನೀವು ಅತ್ತೆ ಮಾವನಿಗೆ ಮರ್ಯಾದೆ ಗೌರವ ಕೊಡೋ ಕೆಪಾಸಿಟಿ ಇದೆಯಾ ಅಂತ ನೀವು ನೋಡ್ಕೊಳ್ಳಿ ಫಸ್ಟು. ಅದನ್ನು ತಿಳ್ಕೊಳ್ಳಿ. ಅವನ ಅಪ್ಪ ಅಮ್ಮನ ಅವ್ನು ಹೆಂಗೆ ನೋಡ್ಕೊತಿದ್ದಾನೆ ಅಂತ ತಿಳ್ಕೊಬಿಟ್ಟು ನಿಮ್ಮ ಹೆಣ್ಮಕ್ಳನ್ನ ಕೊಡಿ. ಅದೆಲ್ಲ ಬಿಟ್ಬಿಟ್ಟು ಅವನು ಅದಾದ್ನ ಇದಾದ್ನ ಅಂದ್ಕೊಂಡು ಸುಮ್ಮನೆ ಲಾಸ್ಟಿಗೆಲ್ಲ ನೋಡಿ ಹೀಗೆಲ್ಲ ಆಗ್ತವೆ, ಈ ಥರ ವಿಷಯಗಳೆಲ್ಲ ಆಗ್ತವೆ. ಬೇಗ ಡೈವರ್ಸ್ ಆಗುತ್ತೆ, ಜೀವನ ಸಾಕನ್ಸುತ್ತೆ. ಇಲ್ಲ ತುಂಬ ಸುಖದಲ್ಲಿ ಎಲ್ಲ ಬೆಳೆದವರು ಕಷ್ಟ ಅಂದರೆ ಏನು ಅದೆಲ್ಲ ಗೊತ್ತಿಲ್ಲದೆ ಇರೋರು ಆದರೆ ಏನು ಹೇಳಿ, ಇದನ್ನೆಲ್ಲ ಸಹಿಸೋಕ್ಕಾಗಲ್ಲ. ಸಹಿಸೋಕ್ಕಾಗದೆ ಬೇರೆ ನಿರ್ಧಾರ ತಗೋತಾರೆ, ಸೂಸೈಡೋ ಬೇರೆದೋ ಇನ್ನೊಂದು. ಸ್ವಲ್ಪ ಗಟ್ಟಿಯಾಗಿ ಬೆಳೆದವರಾದರೆ ಅಯ್ಯೋ ನಾನು ಓದಿದ್ದೀನಿ, ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ, ಅವನು ಬೇಕಾಗಿಲ್ಲ ನನಗೆ, ನಾನು ನನ್ನ ಮನೆಗೆ ಹೋಗಿ ನನ್ನ ಜೀವನ ನಾನು ಮಾಡ್ತೀನಿ ಅನ್ನೋರು ಇದ್ದಾರೆ. ಇದರಿಂದ ಇಬ್ಬರು ಲೈಫು ಹಾಳಾಗುತ್ತೆ, ಹುಡುಗನ ಲೈಫು ಹಾಳಾಗುತ್ತೆ, ನಿಮ್ಮ ಲೈಫು, ಹೆಣ್ಮಗು ಲೈಫು ಹಾಳಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಪೇರೆಂಟ್ಸ್ಗಳು ಸಫರ್ ಆಗ್ತಾರೆ ಅಲ್ವಾ? ಯೋಚನೆ ಮಾಡಿ. ಅದ್ರ ಬದಲು ಇಬ್ಬರು ವಿದ್ಯಾವಂತರಿರ್ತೀರ, ಬುದ್ಧಿವಂತರಿರ್ತೀರ, ಇಲ್ಲ ರೈತರಾದರೆ ನೀವು ರೈತರನ್ನ ಚೂಸ್ ಮಾಡಿಕೊಂಡ್ರೆ ಆಸ್ತಿಗಳಿರುತ್ತೆ, ದುಡಿಬೇಕು ಆಯಿತಾ. ಕೆಲವೊಬ್ಬರು ಅನ್ಕೋತಾರೆ ಯಾರ್ದೋ ಕೈ ಕೆಳಗೆ ನಾವು ಕೆಲಸ ಮಾಡೋಕ್ಕಿಂತ ನಮ್ಮದೇ ಇದೆ. ಅದು ತುಂಬ ರೇರು, ಇವತ್ತಿನ ದಿನಗಳಲ್ಲಿ ತುಂಬ ರೇರು ಬಿಡಿ. ಅಯ್ಯೋ ರೈತನ ಅನ್ನೋರೇ ಹೆಚ್ಚು. ನಿಮಗೆ ನಿಜವಾಗ್ಲೂ ಗೊತ್ತಾ, ಚೆನ್ನಾಗಿ ಹೆಂಡತಿ ಮಕ್ಕಳನ್ನ ಸಾಕೊಂಡು ಸಂಸಾರನ ನಿಭಾಯಿಸ್ಕೊಂಡು ಹೋಗ್ತಾ ಇರೋನು ರೈತರೇ. ಈ ವಿದ್ಯೆ ಬುದ್ಧಿ ಇರೋರು ಯಾರು ಚೆನ್ನಾಗಿಲ್ಲ. ತುಂಬ ಓದ್ಕೊಂಡು ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಿಟ್ಕೊಂಡು ಮಾಡಿಕೊಂಡು ಬಂದ್ಕೊಂಡು ಜಗಳ ಕಿರಿಕಿರಿ ಅದು ಇದು ಬರೀ ಇದೇ ಆಗಿದೆ ಹೊರತು, ನಾವು ನೋಡಿರೋ ಪ್ರಕಾರ ನಮ್ಮ ಸೈಡೆಲ್ಲ ಆಲ್ಮೋಸ್ಟು ತುಂಬ ಫ್ರೆಂಡ್ಸು, ತುಂಬ ಎಲ್ಲ ನಾವೆಲ್ಲ ಕಾಫಿ ಪ್ಲಾಂಟರ್ಸು, ತೋಟಗಳು, ಗದ್ದೆಗಳು, ರೈತರೇ ತುಂಬ ರೇರೇ ಅಪ್ಪ. ಎಲ್ಲರೂ ಹೊಂದ್ಕೊಂಡು ಹೋಗ್ತಾರೆ. ಈಗೆಲ್ಲ ಪ್ಲಾಂಟರ್ಸ್ ಎಲ್ಲ ಯಾವ ಲೆವೆಲಲ್ಲಿದ್ದಾರೆ ಅಂದರೆ ಎಂತೆಂಥ ಗಾಡಿಗಳಲ್ಲಿ ಓಡಾಡ್ತಾರೆ, ಎಷ್ಟು ಲಕ್ಸುರಿಯಸ್ ಲೈಫ್ ಮಾಡ್ತಾರೆ ಗೊತ್ತಾ. ಅದೇ ನೀವು ಸಿಟೀಲಿ ಹೋಗಿ ಕೊನೆವರೆಗೂ ದುಡಿತಾನೇ ಇರಬೇಕು. ಅದೇ ರೈತರು ನೋಡಿ ಸೀಸನ್ ಟೈಮು ದುಡಿತಾರೆ, ಇಲ್ಲದಾಗ ಜಾಲಿ ಮಾಡಿಕೊಂಡು ಮಜವಾಗಿರ್ತಾರೆ. ನಾನೊಂದೇ ಹೇಳೋದು, ಏನೇ ಆಗಲಿ ಇವತ್ತೊಂದು ನಾನು ಸುಮ್ಮನೆ ನಂದೊಂದು ಟೈಮ್ ಪಾಸ್ಗೆ ಬೋರಿಂಗಿಗೆ ಅಂದ್ಕೊಂಡು ನಾನು ಇವತ್ತು ಈ ವಿಡಿಯೋ ಮಾಡಿದ್ದು. ಆದರೂ ನನಗೊಂದು ಈ ವಿಷಯನ ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ತುಂಬ ಆಸೆ ಇತ್ತು. ಹಾಗೆ ಮಾತಾಡಿಕೊಂಡು ವಿಷಯ ಎಲ್ಲೆಲ್ಲೋ ಬಂದು ಇಲ್ಲಿಗೆ ಬಂತು. ನೀವೇ ಚೂಸ್ ಮಾಡ್ಕೊಳ್ಳಿ ನಿಮ್ಮ ಹುಡುಗನ. ತಂದೆ ತಾಯಿಗಳಿಗೆ ನೋವು ಕೊಡಬೇಡಿ, ಬೇಜಾರು ಮಾಡಬೇಡಿ. ಹುಡುಗ ಹಾಗಿದ್ದಾನೆ, ಹೀಗಿದ್ದಾನೆ, ಎಷ್ಟಿದೆ ಅಷ್ಟಿದೆ, ಲಕ್ಷ ತರ್ತಾನೆ, ಗೌರ್ಮೆಂಟ್ ಜಾಬ್ ಇದ್ದಾನೆ, ಕಂಪ್ನಿ ಇದೆ ಅನ್ನೋಕ್ಕಿಂತ ಅವನ ಬುದ್ಧಿ ಹೇಗಿದೆ, ಅವನು ಹೆಂಗಿದ್ದಾನೆ ಅನ್ನೋದು ಚೂಸ್ ಮಾಡಿ. ಡಿವೋರ್ಸ್ಗಳು ಇವೆಲ್ಲ ಕಮ್ಮಿ ಆಗಲಿ. ಪ್ರಪಂಚದಲ್ಲಿ ಎಷ್ಟು ದಿವಸ ಬದುಕ್ತೀವಿ ನಾವು? ನಾನು ಅದಕ್ಕೆ ಹೇಳಿದ್ದು ಮುಂಚೆ ಒಂದು ಗಾರ್ಡನ್ ತೋರಿಸ್ಬಿಟ್ಟು ಒಂದು ಹೂ ತೋರಿಸ್ಬಿಟ್ಟು ನಾನು ಹೇಳಿದೆ ಅಲ್ಲ, ಈ ಹೂವು ಒಂದು ದಿವಸಕ್ಕೆ ಇದ್ದು ಮತ್ತೆ ಬಿದ್ದೋಗತ್ತೆ, ಮರಗೋಗತ್ತೆ. ಆದರೂ ಅದು ಎಷ್ಟು ಲೈಫನ್ನ ಎಂಜಾಯ್ ಮಾಡುತ್ತಲ್ಲ ಒಂದು ದಿನದ ಲೈಫನ್ನು. ನಾವು ಮನುಷ್ಯರು ನೂರು ವರ್ಷ ಆಯಸ್ಸುಳ್ಳವರು, ನಾವು ಎಷ್ಟು ಕ್ಲಿಷ್ಟ, ಎಷ್ಟು ಗಂಟುಗಳನ್ನ ಮಾಡ್ಕೊಂಡು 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 ಹೋಗ್ತೀವಿ. ಜೀವನ ಪರ್ಯಂತ ಬರೀ ಇದೆ, ಖುಷಿ ಅನ್ನೋದೇ ಇಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ. ಹಾಗಾಗಿ ಏನೋ ಮಾತಾಡ್ಕೊಂಡು ಮಾತಾಡಿಕೊಂಡು ಇಲ್ಲಿವರೆಗೆ ಬಂದೆ. ಓಕೆ ಫ್ರೆಂಡ್ಸ್, ಇವತ್ತಿಗೆ ನನ್ನ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತಪ್ಪಾಗಿದ್ರೂ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ನೀವು ತಿಳಿಸಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಯಾವತ್ತೂ ನನಗೆ ಹೀಗೆ ಇರಲಿ.
<laughs> ಇವತ್ತಿಗೆ ಇಷ್ಟೇ. Justice for Soujanya. Thank you, bye, take care friends.